ಭೀಮನ ಅಮಾವಾಸ್ಯೆ ಪ್ರಯುಕ್ತ ಎಲ್ಲ ಭರ್ಜರಿ ಇದು ನಡೀತಾ ಇದೆ, ಏನು ಪ್ರಿಪ್ರೇಷನ್ನು. ಏನೇನು ಮಾಡ್ತೀಯ ಇವತ್ತು?
ಏನೂ ಇಲ್ಲ.
ಹಾಂ, ಏನೇನು ತರಬೇಕು ಸಾಮಾನು?
ಹೂವ ಗನ್ಕಡಿ.
ಹಾಂ,
ಹೂವ ಗನ್ಕಡಿ.
ಎಷ್ಟೇ? ಎರಡೇ?
ಹ್ಮ್ ಮುಡ್ಕೊಳಕ್ ಹೂವ.
ಹೂವು ಹೂವು ಗಂಧಕಡ್ಡಿ.
ಹ್ಮ್.
ಹಾಂ, ಕಾಸು ಕೊಡು.
ಯಾಕೆ ಕಾಸು?
ಸಾಮಾನು ತರ ಕಾಸು ಬೇಡವಾ?
ಹೋಗ್ ತರೋಗು.
ಹ್ಞೂ, ನನ್ನ ಹತ್ರ ಎಲ್ಲದೆ ಕಾಸು ಕೊಡೆ.
ನನ್ನ ಹತ್ರ ಏನೈತೆ ಅಂದ್ರೆ ನನ್ ನಾನೇನ್ ಗಿಡ ಮರ ಹಾಕಿದ್ದೀನ ಕಾಸಂದು?
ಓಹೋ, ಆಯ್ತಾಯ್ತು, ಎಲ್ಲ ಸಾಮಾನು ನಮ್ಮ ಕೈಲೇ ತರಿಸಿ. ಗೊತ್ತಲ್ಲ ಇವತ್ತೇನಂತ ಭೀಮನ ಅಮಾವಾಸ್ಯೆ ಪೂಜೆ.
ಭೀಮ್ ನಮಾಸೆ ಆದ್ರೂ ಅಷ್ಟೇ.
ಹ್ಞೂ, ನೈಸಾಗಿ ಮಾತಾಡಿಸ್ಬೇಕು.
ಏನ್? ಓಹೋ, ಯಜಮಾನ್ರೆ ನಮಸ್ಕಾರ.
ಹ್ಞೂ, ಹಂಗೆ ಹಂಗೆ ಇರಬೇಕು.
ಹ್ಮ್. ಈಗ ಹೋಗ್ತಾರೋಗಿ ಬಾಯಿ ಮುಚ್ಕೊಂಡು.
ಸಾಮಾನು ತರೋಕ್ಕೆ ಅಂತ ಅಂಗಡಿಗೆ ಹೋಯ್ತಾ ಇದೆ, ಮಳೆ ಬೇರೆ ಕುಟುಕ್ತಾ ಇದೆ. ಈ ಸಾಮಾನು ತರಕ್ಕೆ ಮಾತ್ರ ಮನೆಯವ್ರು ಹೇಳ್ಬಿಡ್ತಾರೆ, ಆದರೆ ನಮ್ಮ ಹತ್ರ ಕಾಸು ಇರ್ತದೋ ಇರಲ್ವೋ ಅಂತ ಗೊತ್ತಿಲ್ಲ. ಸಂಸಾರ ನಿಭಾಯಿಸೋದು ಆದರೂ ಒಂದು ಕಡೆ ಭಾಳ ಕಷ್ಟ ಅಲ್ವಾ? ಈಗ ನೋಡ್ತಾ ಇರೋದು ನಮ್ಮ ಊರ ಬಸ್ ಸ್ಟ್ಯಾಂಡ್ ಇದು. ಈಗ ಹೂವು ಮತ್ತು ಗಂಧಕಡ್ಡಿ ಸಾಮಾನು ಹೇಳೋದ್ಲಲ್ಲ, ಅದನ್ನ ತರೋಕ್ಕೆ ಅಂತ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡಿಗೆ ಬಂದಿರೋದು. ನಮ್ಮ ಊರು ಸ್ವಲ್ಪ ದೊಡ್ಡದಾಗೆ ಐತೆ. ಈಗ ಹೂವು ಎಷ್ಟು ರೇಟು ಅಂತ ಕೇಳಿ ನೋಡ್ತೀನಿ. ಅಮ್ಮ, ಎಷ್ಟಮ್ಮ ಹೂವು?
ಇದು ನೂರೈವತ್ತು, ಇದು ನೂರಿಪ್ಪತ್ತು.
ಹೌದಾ?
ಇದು ಮೊಳ ಅರವತ್ತು, ಇದು ಮೊಳ ಎಂಬತ್ತು.
ಇದೊಂದು ಮೊಳ ಕೊಡಮ್ಮ ಇದು.
ಓಕೆ.
ಹಾಂ ಹಾಂ ಹಾಂ, ಅದೊಂದು ಮೊಳ ಕೊಡಿ.
ಇದು ಒಳ್ಳೆ ಹೂವು ಇದು.
ಹಾಂ, ಇದೊಂದು ಐವತ್ತು ರೂಪಾಯಿಗೆ ಹಾಕಿ. ಇದು ಇದು ಸಾಮಂತಿಗೆ ಹೂವು.
ಯಾವ್ದಮ್ಮ?
ಇವಾಗ ಅಂಗಡಿಗೆ ಹೋಗಿ ಮತ್ತೆ ವಾಪಸ್ ಮನೆಗೆ ಬಂದೆ. ಮನೆಗೆ ಬಂದು ನಿಮಗೆ ತೋರಿಸ್ತೀನಿ ಇವಾಗ ನಮ್ಮ ಮನೇಲಿ ವಾರ ಒಪ್ಪತ್ತು ಮಾಡಬೇಕಿದ್ರೆ ಹೆಂಗಿರ್ತದೆ ಅಂತ. ಓ, ನಮ್ಮವ್ವ ಪಾತ್ರೆ ಸಾಮಾನು ಬೆಳಗ್ಬಿಟ್ಟು ಇಲ್ಲೇ ಮಡಗ್ಬಿಟ್ಟದೆ ನೋಡಿ. ಇವಾಗ ಈ ಥರ ನನ್ನ ಹೆಂಡ್ತಿ ಟಿ ವಿಗೆ ಕನೆಕ್ಟ್ ಮಾಡಿಬಿಟ್ಟು ಹಾಡು ಹಾಕೊಂಡು ದೇವ್ರ ಹಾಡುಗಳನ್ನ ಸಣ್ಣ ಪುಟ್ಟ ಕೆಲಸ ಮಾಡ್ತಿರ್ತಾಳೆ ಮನೇಲಿ. ಇದೇ ಭೀಮನ ಅಮಾವಾಸ್ಯೆ ಪೂಜೆ.
ಈ ಕಡೆಯಿಂದ ಮಾಡ್ಬೇಕು.
ಹಾಂ, ಯಾವ ಕಡೆ?
ಈ ಕಡೆ. ಆ ಕಡೆ ನೋಡೋಕೆ ನಾನು ಹೆಂಗೆ ಕುತ್ಕೋತೀನಿ? ಅಲ್ಲಿ ನಿಂತ್ಕೊ, ಅತ್ತೆ ನಿಂತದಲ್ಲ ಅಲ್ಲಿ.
ಹಾಂ.
ಹ್ಮ್, ಹಿಂಗ್ ಕುತ್ಕೋತೀನಿ. ಹ್ಮ್.
ಜಮೀನು ಸರ್ಕಾರಕ್ಕೆ ಹೊಸ
ಇವತ್ತ ಪಾದ ಮುಟ್ಟು ಪೂಜೆ ಮಾಡ್ತಾ ಇದೀಯ.
ಈಗ.
ಇಷ್ಟು ದಿನ ಬೈಯೋದು, ಅವನು ಯಾರು ಹೋಗು ಅನ್ನೋದು ಅವೆಲ್ಲ ಮಾಡೋದು.
ನಾನು ಜಮೀನ್ದಾರರಲ್ಲಿ ಜಮೀನು ಎತ್ತ ತಗೊಂಡು ಇಳಿತದೆ ಅದೊಂದೆಯ.
ಇವತ್ತು ಮಾತ್ರ ಕುತ್ಕೊಂಡು ಪಾದ ಪೂಜೆ ಮಾಡೋದು ಅಲ್ವಾ?
ಹಾಂ
ಏನು ಮಾತೇ ಬರ್ತಾ ಇಲ್ಲ ಇವತ್ತು? ಬಾಕಿ ಟೈಮಲ್ಲೆಲ್ಲ ಬೈತಿ.
ಹಾಂ. ಏ ಈಗ ಅವನಿಗೆ. ಹಾಂ.
ಏನಂತ ಬೇಡ್ತಿದ್ಯಾ?
ಹಾಂ
ನನ್ನ ಗಂಡನಿಗೆ ಆರೋಗ್ಯ ಆಯುಸ್ ಕೊಟ್ಟು
ಹಾಂ ಹಾಂ
ಹಾಂ.
ಖುಷಿ ಖುಷಿಯಾಗಿ ನೂರು ವರ್ಷ ಇರು.
ಹಾಂ
ಅದೇ ತಮ್ಮ
ನೂರು ವರ್ಷ
ಹ್ಞೂ, ಫಸ್ಟ್ ಅರ್ಶಿನ.
ತಮ್ಮನ ಮಗ ಅಂತ ಹೇಳ್ಬೇಕಂತಿದ್ದೆ ನಾನು.
ಅಷ್ಟು ಅಷ್ಟೇನಾ?
ಹ್ಞೂ,
ಗೊತ್ತಿಲ್ಲ, ಹೇಳ್ಕೊಡಾಯ್ತು.
ತಮ್ಮನ ಮಗ.
ಹಾಂ, ಆಮೇಲೆ ಕುಂಕುಮ.
ಕುಂಕುಮ. ಆಮೇಲೆ ಹಿಂಗೆ ಸೈಡಲ್ಲಿ
ಹಾಂ ಹಾಂ. ನಾಲ್ಕು ಎಕರೆ ಮತ್ತೆ ಮಾಡೋಣ ಅದಕ್ಕೆ ಇಲ್ಲ ಹಾಕಿದ್ಯಲ್ಲ ಅದೇ ಏನು ಅಂತಿದ್ದೆ.
ಕಿತ್ತಲ್ಲಿ ಇಟ್ಕೊಂಡು ಹಿಂಗೆ ಬೇಡ.
ನಾಲ್ಕು ಎಕರೆ ಅಂದ್ರೆ ಇಲ್ಲ ತಂಗಾರೆ ಮುಳ್ಳುಕಟ್ಟೆ ಕೆಳಕ್ಕೆ ಎಡಗಡೆ. ಹಾಂ.
ಹ್ಞೂ,
ನಾನು ಅದಕ್ಕೆ ಅನ್ಕೊಬಿಟ್ಟಿದ್ದೆ ನಾನು. ಹ್ಞೂ ಹ್ಞೂ. ನಾನು ಬಿ ಆಗಬೇಕು.
ಈ ಮಳೆಯಲ್ಲಿ ಗಾಡೀಲಿ ಹೋಗಕ್ಕಾಯ್ತದ?
ಹಂಗೆ ಕಟ್ಬೇಡ, ಹೂವು ಕಿತ್ತೋಯ್ತದೆ.
ಹಾಂ,
ಟೈಟಾಗಿ. ಹಾಂ.
ಸಾಕಲ್ವಾ?
ಹ್ಞೂ.
ಹ್ಞೂ, ಚಾಲಿತ್ತು ಚಾಲಿತ್ತು.
ಒಳ್ಳೇದಾಗಲಿ ನಿಮಗೆ. ಮಳೆ ಬರ್ತಾ ಇರೋದ್ರಿಂದ ಗಾಡೀಲಿಲ್ಲ, ಅದಕ್ಕೆ ಟೆಂಪೋದಲ್ಲೇ, ನಮ್ಮ ಟೆಂಪೋದಲ್ಲೇ ಹೊಂಟೋಗ್ಬಿಡುವ ಅಂತ. ಹೆಂಗೆ?
ಹ್ಞೂ.
ಹಾಂ, ಟೆಂಪೋದಲ್ಲೇ ಹೋಗುವ, ಗಾಡೀಲಿ ಬೇಡ ತಾನೆ? ಮಳೇಲಿ ಹೋದರೆ ಆಮೇಲೆ ನೆಂದೋಯ್ತೀವಿ ಸುಮ್ಮನೆ ಯಾಕೆ ಅಲ್ವಾ?
ಮಳೆ. ಹ್ಞೂ
ಹೊರಡೋಣ.
ಹ್ಞೂ. ಇಷ್ಟ್ ದಿನ ನಾನ್ ಕುಂಕುಮ ಇಟ್ಟಾಗ ಅಷ್ಟು ಲಕ್ಷಣ ಕಾಣಿಸ್ತಿರ್ಲಿಲ್ಲ.
ಹಾಂ
ಇವತ್ತು ನನ್ ಗಂಡ ಇಟ್ಟಿರೋ, ನೀನ್ ಇಟ್ಟಿರೋದ್ರಿಂದ ಒಂಥರ ಮುಖದಲ್ಲಿ ಕಳೆ ಬಂದಂಗೈತೆ ನನ್ ಮುಖದಲ್ಲಿ.
ಹಾಂ ಏನು ಕಳೆ ಬರ್ತದೆ? ನಾರ್ಮಲ್ ಆಗಿ ಎಲ್ಲರೂ ಹೆಂಗ್ ಇಡ್ತಾರೆ ನಾವು ಹಂಗೆ ಇಡೋದಪ್ಪ. ಏನು ನೀನು ಇಟ್ಕೊಬಿಟ್ರೆ ಬೇರೆ, ನಾನು ಇಟ್ಕೊಬಿಟ್ರೆ ಬೇರೆ, ಕಳೆ ಬಂದ್ಬಿಡ್ತದ?
ಇವತ್ತು ನನಗೆ ನಾನೇ ಚ ಕುಂಕುಮ ಇಟ್ಟಿರೋದಕ್ಕೆ ಎಷ್ಟು ಚೆನ್ನಾಗ್ ಕಾಣಿಸ್ತೈತೆ ಅಂತ ಅನ್ಸ್ತೈತೆ.
ಹಾಂ, ಹೋಗ್ಲಿ, ಹಂಗೆ ಚೆನ್ನಾಗಿ ಕಾಣಿಸಂತೆ ಬಾ. ಹಾಂ
ಮತ್ತೆ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಪೂಜೆ ಎಲ್ಲ ಮುಗಿಸ್ಕೊಂಡು
ಹಾಂ
ಆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಮಂಗಡಳ್ಳಿ ಮಠಕ್ಕೆ. ಅದು ಬಂದು ನಮ್ಮನೆ ದೇವರು, ನನ್ ಗಂಡನ ಮನೆ ದೇವರು ಸಿದ್ದಪ್ಪಾಜಿ.
ಹಾಂ
ಆ ಸಿದ್ದಪ್ಪಾಜಿ ನಿನಗೆ ಆರೋಗ್ಯ ಆಯಸ್ ಕೊಟ್ಟು ನೂರು ವರ್ಷ ಕಾಲ ಖುಷಿ ಖುಷಿಯಾಗಿ ಚೆನ್ನಾಗಿ ಬಾಳ್ಲಿ ಅಂತ ಆಶೀರ್ವಾದ ಮಾಡ್ಲಿ.
ಹಾಂ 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 ಹೌದಾ?
ಹ್ಮ್.
ಅದೇ ಥರ ನಿನಗೂ ಮಾಡ್ಬಿಡ್ಲಿ ಸೇಮ್.
Thank you.
ಹಾಂ ಹಾಂ
ನಿನ್ ಜೊತೆಲಿದ್ರೆ ನಾನು ಹಂಗೆ ಇರ್ತೀನಿ.
ಹಾಂ ಹಾಂ ಎಲ್ಲ ಇವತ್ತು ದೇವಸ್ಥಾನಗಳಿಗೆ ಕಾರಲ್ಲಿ ಅಥವಾ ಬೈಕಲ್ಲಿ ಹೋದರೆ, ನಾವು ನೋಡು ಟೆಂಪೋದಲ್ಲಿ ಹೋಗ್ತಾ ಇದೀವಿ, ಏನು ಅನ್ಸಲ್ವಾ?
ನಮ್ಗಿದೆ ಅಂಬಾರಿ.
ಹಾಂ, ಇದೇ ಅಂಬಾರಿನ ನಿನಗೆ?
ಅಂಬಾರಿ. ಇದೇ ಅಂಬಾರಿ.
ಟೆಂಪೋನೇ?
ಹೌದು.
ಹಾಂ ಹಾಂ
ಕಾರಲ್ಲಿ ಬೈಕಲ್ಲೇನು ಯಾರ್ ಬೇಕಾದ್ರೂ ಕರ್ಕೊಂಡು ಹೋಯ್ತಾರೆ. ಮಾಮೂಲಿ ವ್ಯಕ್ತಿನೂ ಕರ್ಕೊಂಡು ಹೋಯ್ತಾರೆ, ಶ್ರೀಮಂತರು ಕರ್ಕೊಂಡು ಹೋಯ್ತಾರೆ.
ಹಾಂ
ಬಟ್ ಟೆಂಪೋದಲ್ಲಿ ಹೋಗೋದಿದ್ಯಲ್ಲ, ಅದು ನಮ್ಮ ಸ್ವಂತ ಗಾಡಿ, ನಾವು ನಮ್ಗೆ ಅನ್ನ ಹಾಕೋ ಗಾಡಿ.
ಹಾಂ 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 ಹಾಂ
ಹೇಳ್ಬೇಕಂದ್ರೆ ನಾವ್ ಇವತ್ತು ಊಟ ಮಾಡ್ತಾ ಇದೀವಿ ಅಂದ್ರೆ ಈ ಗಾಡಿಯಿಂದ ಅಲ್ವಾ?
ಹಾಂ ಹಾಂ
ಅದಕ್ಕೆ ಗಾಡಿಯಿಂದ ಹೋದ್ರೆ ಏನು?
Very good, very good.
Thank you.
ಈಗೇನು ನೋಡ್ತಾ ಇದ್ದೀರಲ್ಲ, ಇದೇ ಮಂಗಡಹಳ್ಳಿ ಮಠ. ಇಲ್ಲಿ ಮಂಟೇಸ್ವಾಮಿ ದೇವರು ಇರ್ತಾರೆ, ಅಂದರೆ ಧರೆಗೆ ದೊಡ್ಡವರು ಅಂತ ಏನು ಹೇಳ್ತಾರಲ್ಲ ಅವರು. ಇಲ್ಲಿ ಸೋಮವಾರ ಮತ್ತು ಶುಕ್ರವಾರ ಜೋರಾಗಿ ಪೂಜೆ ನಡೀತದೆ. ಮತ್ತು ಇಲ್ಲೇನಂದರೆ ಕಡಲೆಪುರಿ ಮತ್ತು ಕಾಯಿ ಮತ್ತು ಈ ಒಂದು ಬೆಲ್ಲ ಇದನ್ನೆಲ್ಲ ಹಾಕಿ ಚರ್ಪು ಅಂತ ಮಾಡ್ತಾರೆ. ತುಂಬ ಚೆನ್ನಾಗಿರ್ತದೆ ಅದು ಪ್ರಸಾದ.
ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರ ವಿಡಿಯೋಗಳು ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇದೇ ಥರ ವಿಡಿಯೋಗಳು ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ.